ಆಲ್ ರೌಂಡರ್ ಜಡೇಜ ಬದಲಿಗೆ ಮತ್ತೂಬ್ಬ ಆಲ್ರೌಂಡರನ್ನು ಟೀಮ್ಗೆ ಕರೆತಂದ ಜೈ ಶಾ, ಜಡೇಜಾಗಿಂತ ಪವರ್ಫುಲ್. ಭಾರತೀಯ ಟಿ20 ವಿಶ್ವಕಪ್ ಗೆಲುವಿನಲ್ಲಿ 140 ಕೋಟಿಗೂ ಹೆಚ್ಚಿನ ಭಾರತೀಯರು ಸಂತೋಷಪಟ್ಟಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ದುಃಖ ಕೂಡ ಅವರಿಗೆ ಲಭಿಸಿದೆ ಎಂದು ಹೇಳಬಹುದಾಗಿದೆ. ಯಾಕೆಂದರೆ ರವೀಂದ್ರ ಜಡೇಜಾ, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರಂತಹ ದಿಗ್ಗಜ ಆಟಗಾರರನ್ನು ಟಿ20 ಫಾರ್ಮ್ಯಾಟ್ನಿಂದ ಈ ವಿಶ್ವಕಪ್ ಮೂಲಕ ಭಾರತೀಯ cricket ತಂಡ ಕಳೆದುಕೊಂಡಿದೆ. ಒಂದು ಸಂತೋಷದ ಸುದ್ದಿಯ ಜೊತೆಗೆ ಮೂರು ದುಃಖದ ಸುದ್ದಿಗಳು ಜೊತೆಯಾಗಿ ಬಂದಿರುವುದು ನಿಜಕ್ಕೂ ಕೂಡ ವಿಷಾದನೀಯ. ಅದರಲ್ಲೂ ವಿಶೇಷವಾಗಿ ರವೀಂದ್ರ ಜಡೇಜಾ ಅವರು ಸೋಷಿಯಲ್ ಮೀಡಿಯಾ ಮುಖಾಂತರ ತಮ್ಮ ನಿವೃತ್ತಿಯನ್ನು ಘೋಷಿಸಿರುವುದು ಸಾಕಷ್ಟು ಸರ್ಪ್ರೈಸಿಂಗ್ ಆಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಅವರ ಅಂತಾರಾಷ್ಟ್ರೀಯ ಟಿ20 ಕರಿಯರ್ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಉತ್ತಮವಾಗಿರಲಿಲ್ಲ. ಆದರೆ ರವೀಂದ್ರ ಜಡೇಜಾ ಬೌಲಿಂಗ್ ಅಥವಾ ಬ್ಯಾಟಿಂಗ್ನಲ್ಲಿ ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ತಂಡಕ್ಕೆ ಗೆಲುವನ್ನು ತಂದುಕೊಡಬಲ್ಲಂತಹ ಆಟಗಾರ ಅನ್ನೋದನ್ನು ಮರೆಯೋ ಹಾಗಿಲ್ಲ. ಹೀಗಾಗಿ ಅವರ ಸ್ಥಾನವನ್ನು ತುಂಬಲು ಅವರಷ್ಟೇ ಎಫೆಕ್ಟಿವ್ ಆಗಿರುವಂತಹ ಹಾಗೂ ಸಾಕಷ್ಟು ಸಮಯಗಳವರೆಗೆ ಭಾರತೀಯ cricket ತಂಡದಲ್ಲಿ ನೆಲೆಯೂರಬೇಕಾಗಿರುವಂತಹ ಆಟಗಾರ ತಂಡಕ್ಕೆ ಬೇಕಾಗಲಿದ್ದಾರೆ. ಇನ್ನು ಭಾರತೀಯ cricket ತಂಡದ ಟೀಮ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಪ್ರಮುಖ ರೂವಾರಿಯಾಗಿರುವಂತಹ ಜೈ ಶಾ ರವೀಂದ್ರ ಜಡೇಜಾ ಅವರ ಬದಲಿ ಆಟಗಾರನ ಈಗಾಗಲೇ ಹುಡುಕಿದ್ದಾರೆ. ಆ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಇದು ಅತ್ಯಂತ ಯುವ ಆಟಗಾರ ಆಗಿದ್ದು, ಕಳೆದ ಬಾರಿಯ ಐಪಿಎಲ್ನಲ್ಲಿ ಕೂಡ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದು, ಆ ಆಟಗಾರ ಯಾರೆಂದರೆ ಟಿ20 cricket ತಂಡದಲ್ಲಿ ರವೀಂದ್ರ ಜಡೇಜಾ ಅವರ ರಿಪ್ಲೇಸ್ಮೆಂಟ್. ಬೌಲಿಂಗ್ ಹಾಗೂ ಬ್ಯಾಟಿಂಗ್ ಎರಡೂ ವಿಭಾಗದಲ್ಲೂ ಐಪಿಎಲ್ನಲ್ಲಿ ಸಾಕಷ್ಟು ಉತ್ತಮ ಪರ್ಫಾರ್ಮೆನ್ಸ್ ನೀಡಿರುವಂತಹ ಅಭಿಷೇಕ್ ಶರ್ಮಾ ರವೀಂದ್ರ ಜಡೇಜಾ ಅವರ ರಿಪ್ಲೇಸ್ಮೆಂಟ್ ಎಂಬುದಾಗಿ ಹೇಳಲಾಗಿದೆ. ಯುವರಾಜ್ ಸಿಂಗ್ ರವರ ಮಾರ್ಗದರ್ಶನದಲ್ಲಿ ಮೂಡಿಬಂದಿರುವಂತಹ ಈ ಪ್ರತಿಭೆ ಕಳೆದ ಬಾರಿ ಐಪಿಎಲ್ನಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೀಡಿದ್ರು. 153 ಸ್ಟ್ರೈಕ್ ರೇಟ್ಗಿಂತಲೂ ಹೆಚ್ಚಿನ ಸ್ಟ್ರೈಟ್ ಬ್ಯಾಟಿಂಗ್ ಮಾಡುವಂತಹ ಇವರು 153 ಪಂದ್ಯಗಳಲ್ಲಿ 2671 ರನ್ ಬಾರಿಸಿದ್ದಾರೆ. ಅದರಲ್ಲಿ 16 ಅರ್ಧಶತಕಗಳು ಕೂಡ ಇವೆ. 2024ರ ಐಪಿಎಲ್ನಲ್ಲಿ 200 ಸ್ಟ್ರೈಕ್ ರೇಟ್ಗಿಂತಲೂ ಅಧಿಕ ಸ್ಟ್ರೈಕ್ ರೇಟ್ 484 ರನ್ಗಳನ್ನು ಬಾರಿಸಿದ್ದು, ಬೌಲಿಂಗ್ನಲ್ಲಿ ಸಾಕಷ್ಟು ಅವಕಾಶ ಸಿಗದೇ ಇದ್ದರೂ ಕೂಡ 2 ವಿಕೆಟ್ಗಳನ್ನು ಪಡೆಯುವುದಕ್ಕೆ ಯಶಸ್ವಿಯಾಗಿದ್ದಾರೆ. ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಬೇಕು ಅಂತ ಖಂಡಿತವಾಗಿ ಅಭಿಷೇಕ್ ಶರ್ಮಾ ಯಾವುದೇ ಕ್ರಮದಲ್ಲಿ ಕೂಡ ನಿಮಗೆ ರನ್ ಗಳಿಸಿಕೊಳ್ಳಬಲ್ಲರು.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.